ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸ್ಗೆ ನಾನು ರೆಡಿ ಮಾಡ್ತಾ ಇರೋದು, ಇಲ್ಲಿ ನಾನು ನೆನೆಸಿರೋ ಅವಲಕ್ಕಿ, ದಪ್ಪ ಅವಲಕ್ಕಿ ಇರುತ್ತಲ್ಲ, ಅದನ್ನು 4 ಸಾರಿ ತೊಳೆದ್ಬಿಟ್ಟು ನೀರೆಲ್ಲ ಬಗ್ಸಿಬಿಟ್ಟು ಒಂದು 15 ನಿಮಿಷ ಹಾಗೆ ಬಿಟ್ಟರೆ ಅವಲಕ್ಕಿ ನೆಂದು ಸಾಫ್ಟ್ ಆಗುತ್ತೆ. ಇವಾಗ ಒಂದು ಕಡಾಯಿನಲ್ಲಿ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆಗ್ತಾನೆ ಜೀರಿಗೆ, ಸಾಸಿವೆ, ಅದ್ರ ಜೊತೆಗೆ ಇಂಗು ಹಾಕ್ತೀನಿ. ಆಮೇಲೆ ಕಡಲೆಕಾಯಿ ಬೀಜ ಅಂದರೆ ಪೀನಟ್ಸ್, ಶೇಂಗಾ ಕಾಳು ಹಾಕ್ತೀನಿ. ನಾನು ಮಾಡ್ತಾ ಇರೋದು ನೆನೆಸಿರೋ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ನನಗೆ ತುಂಬ ಅಂದರೆ ತುಂಬ ಇಷ್ಟ. ಆಮೇಲೆ ಉಪವಾಸ ಮಾಡೋರು ಕೂಡ ಅವಲಕ್ಕಿ ತಿಂದರೆ ಬೇಗ ಹಸಿವೆ ಆಗಲ್ಲ, ಆಮೇಲೆ ಟಯರ್ಡ್ ಆಗಲ್ಲ. ಈರುಳ್ಳಿ ಒಂದು ಸ್ಕಿಪ್ ಮಾಡಬೇಕು ಉಪವಾಸ ವ್ರತ ಇದ್ದಾಗ. ಈರುಳ್ಳಿ ಒಂದು ಹಾಕ್ದಲ್ಲೇ ಕಡಲೆ ಬೀಜ, ಗೋಡಂಬಿ ಹಾಕ್ಬಿಟ್ಟು ನಾವು ರುಚಿಯಾಗಿ ಅವಲಕ್ಕಿ ಮಾಡ್ಕೋಬೋದು. ಸೊ ಕಡಲೆಕಾಯಿ ಬೀಜ ಹಾಕಿದ್ದೀನಿ ಇವಾಗ. ಇದು ಚೆನ್ನಾಗಿ ಕ್ರಿಸ್ಪಿಯಾಗಿ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಳ್ತೀನಿ. ಉದ್ದಿನಬೇಳೆ, ಕಡಲೆಬೇಳೆ ಏನೂ ಹಾಕಿಲ್ಲ ನಾನು, ಸಾಕು ಇಷ್ಟೇ. ಈ ಕಡಲೆಕಾಯಿ ಬೀಜ, ಶೇಂಗಾ ಕಾಳು ಏನಿರುತ್ತಲ್ಲ ಇದನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಕಾಳುಗಳು ತುಂಬ ಜಾಸ್ತಿ ಆದರೆ ಅವಲಕ್ಕಿ ತಿನ್ನೋದಕ್ಕೂ ತುಂಬ ಬೇಜಾರಾಗುತ್ತೆ. ಇಷ್ಟ ಆದರೆ ಸಾಕು ಶೇಂಗಾ ಕಾಳು. ಇದು ಫ್ರೈ ಆಗಲಿ ಈಗ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ಲೈಕ್ಗಳನ್ನು ಜಾಸ್ತಿ ಕೊಡಿ ಅಂತ ಕೂಡ ಕೇಳ್ತೀನಿ. ಯಾರೆಲ್ಲ ವ್ಲಾಗ್ ವಾಚ್ ಮಾಡ್ತಾ ಇದ್ದೀರಾ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಶೇಂಗಾ ಫ್ರೈ ಆಗಿದೆ. ಕರಿಬೇವು ಸೊಪ್ಪು ಹಾಕ್ಕೊಳ್ತೀನಿ, ಅದ್ರ ಜೊತೆಗೆ ಇಂಗು ಹಾಕ್ತೀನಿ. ಅದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತೀನಿ. ಮೆಣಸಿನ್ಕಾಯಿ ನಾನಿಲ್ಲಿ ಒಂದು ಪಾವು ಅಂದರೆ ಒಂದು ದೊಡ್ಡ ಗ್ಲಾಸ್ ತುಂಬ ಅವಲಕ್ಕಿ ತೊಗೊಂಡಿರೋದು. ಒಂದು 300 ಗ್ರಾಮಷ್ಟು ಅವಲಕ್ಕಿಗೆ ಒಂದು 6 ಸ್ವಲ್ಪ ಮೀಡಿಯಮ್ ಖಾರ ಇರೋದು, ತುಂಬ ಸ್ಟ್ರಾಂಗ್ ಖಾರ ಅಲ್ಲ, ಮೀಡಿಯಮ್ ಖಾರ ಇರೋದು 6ರಿಂದ 7 ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು. ಸ್ವಲ್ಪ ಮೀಡಿಯಮ್ ಸ್ಪೈಸಿ ಇರುತ್ತೆ. ಸ್ವಲ್ಪ ಸ್ಪೈಸಿ ಅವಲಕ್ಕಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಅವಲಕ್ಕಿ ಜೊತೆಗೆ ಕಾಂಬಿನೇಷನ್ ಬೇಕು ಅಂದರೆ ಮೊಸರು ಕೂಡ ನೀವು ಅವಲಕ್ಕಿ ಮೊಸರನ್ನು ತಿನ್ಬೋದು. ಇವಾಗ ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಹಸಿ ಫ್ರೋಝನ್ ಬಟಾಣಿ ಇದ್ದರೆ ಅದನ್ನು ಕೂಡ ಹಾಕಿದ್ರೆ ಈ ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ, ವೆಜಿಟೇಬಲ್ ಅವಲಕ್ಕಿ ಆಗುತ್ತೆ. ಕ್ಯಾರೆಟು ತುರಿದಿರೋದು ಮತ್ತು ಫ್ರೋಝನ್ ಬಟಾಣಿ, ಇಲ್ಲ ಅಂದರೆ ಸೀಸನ್ ಇದ್ದರೆ ಹಸಿ ಬಟಾಣಿನ ಒಂದು ಸಣ್ಣ ಬಟ್ಲಷ್ಟು ಹಾಕಿದ್ರೆ ಅವಲಕ್ಕಿ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಆಗಿರುತ್ತೆ ಅಂತ ಹೇಳ್ತೀನಿ. ಆಮೇಲೆ ತುಂಬ ಹೊತ್ತು ನಮಗೆ ಹೊಟ್ಟೆ ಹಸಿವಾಗಲ್ಲ, ಮತ್ತು ಒಂದು ಫೈಬರ್ ರಿಚ್ ಫುಡ್ ಅಂತಲೇ ಹೇಳ್ಬೋದು. ಏನೇ ಡಯಟ್ ಮಾಡೋರಿದ್ರೂ ಅವ್ರಿಗೆ ಇದು ತುಂಬ ಒಳ್ಳೆಯದು. ಬೇಕು ಅಂದರೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಂಡ್ರಾಯಿತು. ಇವಾಗ ಉಪ್ಪು ಮತ್ತು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಅದ್ರ ಜೊತೆಗೆ ಅರಿಶಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡೋಣ.
ಅವಲಕ್ಕಿ ಒಗ್ಗರಣೆಗೆ ಈ ಥರ ನಾವು ಗೊಜ್ಜನ್ನ ಜಾಸ್ತಿನೂ ಮಾಡಿಕೊಂಡು ಇಟ್ಕೊಂಡು ಕಡಲೆಪುರಿ, ಆಮೇಲೆ ಕಡಲೆಪುರಿ ಒಗ್ಗರಣೆ ಮಾಡ್ಬೋದು, ದಪ್ಪ ಕಡಲೆಪುರಿಗೂ ಒಗ್ಗರಣೆ ಹಾಕ್ಬೋದು. ಆಮೇಲೆ ತೆಳು ಪೂರಿ ಇರುತ್ತಲ್ಲ, ಅದಕ್ಕೆ ಈ ಒಗ್ಗರಣೆ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಚಿತ್ರಾನ್ನಕ್ಕೂ ಕೂಡ ಇದನ್ನು ನಾವು ಈ ಗೊಜ್ಜನ್ನ ಬಳಸ್ಬೋದು. ಜಾಸ್ತಿ ಗೊಜ್ಜು ಮಾಡಿಟ್ಟರೆ ಚಿತ್ರಾನ್ನಕ್ಕೂ ಆಗುತ್ತೆ, ಅವಲಕ್ಕಿಗೂ ಆಗುತ್ತೆ, ಕಡಲೆಪುರಿಗೂ ಆಗುತ್ತೆ. ಇವಾಗ ನೋಡಿ, ನೆಂದಿದೆ ಅವಲಕ್ಕಿ ಚೆನ್ನಾಗಿ. 4 ಸಾರಿ ಚೆನ್ನಾಗಿ ತೊಳೆದು ಆಮೇಲೆ ನೀರೆಲ್ಲ ಬಸಿದ್ಬಿಟ್ಟು ಇಟ್ಟಿರ್ತೀನಿ. ಅದರಲ್ಲಿ ನೀರು ಎಷ್ಟಿರುತ್ತೆ ಅಷ್ಟರಲ್ಲಿ ಒಂದು 15 ನಿಮಿಷ ಅದು ನೀರನ್ನ ಚೆನ್ನಾಗಿ ಹಿಡ್ಕೊಂಡು ಸಾಫ್ಟಾಗಿ ಮಲ್ಲಿಗೆ ಹೂವು ಥರ ಅವಲಕ್ಕಿ ಅರಳುತ್ತೆ. ಅದಾದ ನಂತರ ಇವಾಗ ನಾನು ಆ ಅವಲಕ್ಕಿನ ಬಾಣಲಿಗೆ ಹಾಕಿಬಿಟ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೀನಿ. ಫ್ರೆಶ್ ಆಗಿರೋ ಹಸಿ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ದೊಡ್ಡ ನಿಂಬೆಹಣ್ಣು ಏನಿರುತ್ತೆ ಮುಕ್ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಅವಲಕ್ಕಿನೂ ಒಂದು 300 ಗ್ರಾಮಷ್ಟು ಇರೋದ್ರಿಂದ ನಿಂಬೆಹಣ್ಣು ರಸ ಹಾಕೋದ್ರಿಂದನೇ ಇದಕ್ಕೆ ಟೇಸ್ಟ್ ಬರುತ್ತೆ. ಕೆಲವೊಬ್ಬರು ಟೊಮೊಟೊ ಎಲ್ಲ ಹಾಕ್ತಾರೆ. ಅವಲಕ್ಕಿಗೆ ಟೊಮೊಟೊ ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ. ಯಾಕೆಂದರೆ ಆ ಟೊಮೊಟೊನ ಎತ್ತಿ ಇಡಬೇಕು, ಅದು ಅಂದರೆ ಅದನ್ನ ತಿನ್ನೋಕ್ಕಾಗಲ್ಲ, ಸಿಪ್ಪೆನೂ ತಿನ್ನಬಾರ್ದು ಅಂತ ಹೇಳ್ತಾರೆ ಟೊಮೊಟೊದು. ಟೊಮೊಟೊಗಿಂತ ಅವಲಕ್ಕಿಗೆ ನಿಂಬೆಹಣ್ಣು, ನಿಂಬೆ ಹುಳಿನೇ ರುಚಿ ಬರೋದು. ಇಲ್ಲ ಹುಣಸೆ ರಸ ಬೇಕು ಅಂದರೆ ಹಾಕ್ಕೋಬೋದು ಅಂತ ಹೇಳ್ತೀನಿ. ಕಡಲೆ ಹಿಟ್ಟು ಮತ್ತು ಸಕ್ಕರೆನ ಏನು ಹುರುಗಡ್ಲೆ ಪುಟಾಣಿ ಇರುತ್ತಲ್ಲ, ಪುಟಾಣಿ ಮತ್ತು ಸಕ್ಕರೆನ ಪುಡಿ ಮಾಡಿ ನಾನು ಒಂದು ಬಾಕ್ಸಲ್ಲಿ ಕಂಟೈನರಲ್ಲಿ ಹಾಕಿಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಅದನ್ನೇ ಪುಟಾಣಿ ಮತ್ತು ಸಕ್ಕರೆ ಪುಡಿನ ನಾನು ಇದಕ್ಕೆ ಅವಲಕ್ಕಿಗೆ ಹಾಕ್ತೀನಿ. ತುಂಬ ಸ್ವೀಟಲ್ಲ, ಮೀಡಿಯಮ್ ಆಗಿರಬೇಕು. ಸುಮ್ಮನೆ ನಿಂಬೆಹಣ್ಣು ಹಾಕಿರೋದಕ್ಕೆ ಸ್ವಲ್ಪ ಸಕ್ಕರೆ ಟೇಸ್ಟ್ ಇರುತ್ತೆ ಅಂತ ಪುಟಾಣಿ ಮತ್ತು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಫ್ರೆಶ್ ಆಗಿರೋ ಹಸಿ ಕಾಯಿ ತುರಿ ಇದಕ್ಕೆ ಹಾಕಿಬಿಟ್ಟು ಒಂದು ಸಾರಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ಕಾಯಿ ತುರಿ ಹಾಕೋದ್ರಿಂದನೂ ಕೂಡ ಅಷ್ಟೇ, ಅದರಲ್ಲಿರೋ ಒಂದು ಸ್ವೀಟ್ನೆಸ್ ಏನಿರುತ್ತೆ ತುಂಬ ಈ ಅವಲಕ್ಕಿಗೆ ರುಚಿ ಕೊಡುತ್ತೆ ಅಂತ ಹೇಳ್ತೀನಿ. ನೋಡಿ, ನಮ್ಮ ರುಚಿಯಾಗಿರೋ ಹೆಲ್ದಿಯಾಗಿರೋ ಅವಲಕ್ಕಿ ರೆಡಿ ಆಯಿತು. ಇದನ್ನು ಇವಾಗ ನಾನು ಟಿಫಿನ್ ಬಾಕ್ಸ್ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದ್ರ ಜೊತೆಗೆ ಸ್ವಲ್ಪ ಕೆನೆ ಮೊಸರು, ಗಟ್ಟಿ ಮೊಸರು ಕೂಡ ಕಾಂಬಿನೇಷನ್, ಅಂದರೆ ನಂಚ್ಕೊಂಡು ತಿನ್ನೋದಕ್ಕೆ. ಯಾರಿಗೆ ಅವಲಕ್ಕಿ ಮತ್ತು ಈ ಒಗ್ಗರಣೆ ಅವಲಕ್ಕಿ ಮೊಸರು ಇಷ್ಟ ಆಗುತ್ತೆ ಅದನ್ನು ಕೂಡ ತಿಂದರೆ ತುಂಬಾ ತುಂಬ ಒಳ್ಳೆಯದು. ಕೆನೆ ಮೊಸರು ಗಟ್ಟಿ ಮೊಸರು ಇದ್ದರೆ ತುಂಬ ಒಳ್ಳೆಯದು, ತುಂಬ ಬೇಗ ಹೊಟ್ಟೆ ಹಸಿವಾಗಲ್ಲ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತೀನಿ. ನನಗಂತೂ ಅವಲಕ್ಕಿ ಅಂದರೆ ಪಂಚಪ್ರಾಣ ನನಗೆ. ಇವಾಗ ಬನ್ನಿ, ನಾನಿಲ್ಲಿ ಮೊಸರನ್ನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅನ್ನ ಮಾಡಿಟ್ಕೊಂಡಿರಬೇಕು, ಬೆಳಗ್ಗೆನೇ ಮಾಡಿಟ್ಕೊಂಡ್ರೆ ಅನ್ನ ತಣ್ಣಗಾಗುತ್ತೆ ನಾವು ರೆಡಿ ಮಾಡೋ ಅಷ್ಟೊತ್ತಿಗೆ. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಜೀರಿಗೆ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ತದನಂತರ ಸ್ವಲ್ಪ ಇಂಗು ಕೂಡ ಹಾಕಬೇಕಾಗತ್ತೆ.
ಮೊಸರು, ಗಟ್ಟಿ ಮೊಸರು ಮನೇಲಿ ಮಾಡಿರೋದಿದ್ರೂ ಚೆನ್ನಾಗಿರುತ್ತೆ, ಕೆನೆ ಮೊಸರು ಇದ್ರೂ. ಈಗ ಸ್ವಲ್ಪ ಒಗ್ಗರಣೆಗೆ 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ ಹಾಕಿದ್ದೀನಿ. ಬೇಕು ಅಂದರೆ 2 ಚಮಚ ಗೋಡಂಬಿ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಬೇಕು ಒಂದು ಗೋಡಂಬಿನಲ್ಲಿ 2 ಥರ ಪೀಸ್ ಮಾಡಿಬಿಟ್ಟು ಗೋಡಂಬಿ ಹಾಕಿದ್ರೆ ಇನ್ನೂ ಮೊಸರನ್ನ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎರಡೇ ಎರಡು ಹಾಕ್ತೀನಿ, ಜಾಸ್ತಿ ಹಾಕಬಾರ್ದು. 2 ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿಬಿಟ್ಟು ಅದು ಹಸಿ ವಾಸನೆ ಅಂದರೆ ಚೆನ್ನಾಗಿ ಮೆಣಸಿನ್ಕಾಯಿ ಫ್ರೈ ಆಗಬೇಕು, ಇಲ್ಲಾಂದರೆ ಅಸಿಡಿಟಿ ಆಗುತ್ತೆ, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಅದು ಫ್ರೈ ಆದಮೇಲೆ ಇಂಗು ಕೂಡ ಹಾಕ್ತಾಯಿದ್ದೀನಿ. ಇಂಗು ವಾಯುನ ರೆಡ್ಯೂಸ್ ಮಾಡುತ್ತೆ, ಅದ್ರ ಜೊತೆಗೆ ಜೀರ್ಣಕ್ಕೆ ತುಂಬ ಒಳ್ಳೆಯದು. ಅದಕ್ಕೇ ಆಮೇಲೆ ಬ್ಲೋಟಿಂಗ್ ಎಲ್ಲ ಆಗಲ್ಲ ಅಂತ ಹೇಳ್ತೀನಿ. ಚೆನ್ನಾಗಿ ಇವಾಗ ಫ್ರೈ ಆದಮೇಲೆ ಸ್ವಲ್ಪ ಫ್ರೆಶ್ ಆಗಿರೋ ಹಸಿ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಗಾರ್ನಿಷಿಂಗ್ ಬೇಕು ಅಂದರೆ ಮೇಲೆ ಮತ್ತೆ ಹಸಿ ಕೊತ್ತಂಬರಿ ಸೊಪ್ಪು ನಾವು ಹಾಕ್ಬೋದು. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣೀರು ಹಾಕ್ಬಿಡ್ತೀನಿ, ಅದು ತಣ್ಣಗಾಗುತ್ತೆ. ಒಂಚೂರೇ ಚೂರು ತಣ್ಣೀರು ಹಾಕಬೇಕು. ಇವಾಗ ಇಲ್ಲಿ ಮಾಡಿರೋ ಅನ್ನನ ಅದನ್ನು ಪುಡಿ ಪುಡಿ ಮಾಡ್ಕೊಳ್ತೀನಿ. ಕೈ ನಾನು ಹ್ಯಾಂಡ್ ವಾಶ್ ಏನು ಡೆಟಾಲ್ ಇರುತ್ತೆ ಅದು ಹಾಕಿ ನಾನು ಯಾವಾಗಲೂ ಹ್ಯಾಂಡ್ ವಾಶ್ ಮಾಡ್ಕೊಂಡಿರ್ತೀನಿ. ಆಮೇಲೆ ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೇ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆಮೇಲೆ ಫ್ರೆಶ್ ಆಗಿರೋ ಮಜ್ಜಿಗೆ, ಗಟ್ಟಿ ಮೊಸರು, ಕೆನೆ ಮೊಸರು, ಕೆನೆ ಇದ್ದರೆ ಹಾಲು ಮೇಲೆ ಈ ಎಮ್ಮೆ ಹಾಲಿದ್ದರೆ ಅದ್ರ ಮೇಲಿನ ಕೆನೆ ಇಲ್ಲ ಪ್ಯಾಕೆಟ್ ಹಾಲು, ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ, ಫುಲ್ ಕ್ರೀಮ್ ಮಿಲ್ಕ್ದು ಕೆನೆ ಇರುತ್ತೆ, ಅದನ್ನು ಹಾಕಿ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮೊಸರನ್ನ 2 ಅವರ್ ನೆನೆದ್ರೆ ಸಾಕು, ತುಂಬ ಟೇಸ್ಟ್ ಬರುತ್ತೆ. ಮೊಸರನ್ನ ಅಂತೂ ತುಂಬ ತಿನ್ನೋದಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು. ಸ್ಕಿನ್ ಸಾಫ್ಟಾಗಿರುತ್ತೆ, ಗ್ಲೋ ಆಗಿರುತ್ತೆ, ಜೀರ್ಣಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸ್ವಲ್ಪ ಹಸಿ ಈರುಳ್ಳಿನೂ ಕೂಡ ನಾನು ಹಾಕ್ತೀನಿ. ಈರುಳ್ಳಿ ತಿನ್ನದೇ ಇರೋರು ಸ್ಕಿಪ್ ಮಾಡಿ ಬರೀ ಗೋಡಂಬಿನ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು, ಇಲ್ಲ ದಾಳಿಂಬೆ, ಗ್ರೇಪ್ಸು ಹಾಕ್ಕೋಬಹುದು. ನಾನು ಕೆಲವೊಂದು ಸಾರಿ ಹಸಿ ಹಸಿ ಈರುಳ್ಳಿ ನನಗೆ ಇಷ್ಟ ಆಗುತ್ತೆ ಮೊಸರನ್ನದ ಜೊತೆಯಲ್ಲಿ, ಅದಕ್ಕೆ ಇದು ಟಿಫಿನ್ ಬಾಕ್ಸ್ಗೂ ಅಂತ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ. ಸಣ್ಣ ಕಟ್ ಮಾಡಬೇಕು ಈರುಳ್ಳಿನ, ಕಟ್ ಮಾಡಿ ಈ ಥರ ಹಸಿ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಡ್ರೈ ಫ್ರೂಟ್ಸ್ ಮೊಸರನ್ನ ಮಾಡ್ಬೋದು, ಫ್ರೂಟ್ಸ್ ಮೊಸರನ್ನ ಮಾಡ್ಬೋದು, ಒಗ್ಗರಣೆ ಮೊಸರನ್ನ ಮಾಡ್ಬೋದು, ಗೋಡಂಬಿ ಮೊಸರನ್ನ ಮಾಡ್ಬೋದು. ಸೊ ಇದೆಷ್ಟೊಂದೆಲ್ಲ ವೆರೈಟೀಸ್ ಇದೆ ಮೊಸರನ್ನದಲ್ಲಿ ಅಂತ ಹೇಳ್ತೀನಿ. ಇವಾಗ ಟಿಫಿನ್ ಬಾಕ್ಸಿಗೆ ಹಾಕಿ ರೆಡಿಯಾಗಿದೆ. ಇವತ್ತಿನ ಒಂದು ಬ್ರೇಕ್ಫಾಸ್ಟ್, ಲಂಚ್ ಬ್ರೇಕ್ಫಾಸ್ಟ್ ನೋಡಿ, ಈ ಅವಲಕ್ಕಿ, ಅದ್ರ ಜೊತೆಗೆ ಮೊಸರನ್ನ, ಆಮೇಲೆ ಸ್ವಲ್ಪ ನಿಪ್ಪಟ್ಟು ಚಕ್ಲಿ ನಾನು ಟಿಫಿನ್ ಬಾಕ್ಸಿಗೆ ಹಾಕಿ, ಒಂದು ಬನಾನ, ಒಂದು ಬಾಳೆಹಣ್ಣು ನಮ್ಮ ಯಜಮಾನ್ರ ಲಂಚ್ ಬಾಕ್ಸ್, ಲಂಚ್ ಬ್ಯಾಗ್ಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಸ್ನ್ಯಾಕ್ಸ್ ಇರುತ್ತೆ, ಒಂದು ಬಾಳೆಹಣ್ಣು ಫ್ರೂಟ್ ಇರುತ್ತೆ. ಸೊ ಎರಡು ಯಾವುದಾದ್ರೂ ಬ್ರೇಕ್ಫಾಸ್ಟು, ಲಂಚು ಆ ಥರ 2 ಬಾಕ್ಸ್ ಅಂತೂ ಖಂಡಿತವಾಗ್ಲೂ ನಾನು ಹಾಕಿರ್ತೀನಿ.
ಈಗ 9 ಗಂಟೆ ಆಗಿದೆ. ನಮ್ಮ ಇಶಾನಿಗೆ ಟಾನಿಕ್ಕು ಅದೆಲ್ಲ ಹಾಕಬೇಕು. ಬೆಳಗ್ಗೆ ಅವಳಿಗೆ 7 ಗಂಟೆಗೆ ನಾವು ರಾಯಲ್ ಕ್ಯಾನನ್ನು ಮತ್ತು ಸೆರೆಲಾಕ್ ಕೊಟ್ಟಿರ್ತೀವಿ. 7 ಗಂಟೆಗೆಲ್ಲ ತಿಂದಿರ್ತಾಳೆ. ಅವಳು ಎದ್ದೇಳೋದು 5:30ಗೆ. ಬೆಳಗ್ಗೆ ಅವಳಿಗೆ 5:30ಗೆ ಸ್ವಲ್ಪ ವಾಕ್ ಮಾಡೋಕ್ಕೆ ಬಿಟ್ಟು ಅವಳದೆಲ್ಲ ವಾಶ್ರೂಮ್ ಅದೆಲ್ಲ ಆಗುತ್ತೆ. ಸುಸ್ಸು ಪಾಟಿ ಎಲ್ಲ ಆದಮೇಲೆ ಒಂದು 10-20 ನಿಮಿಷ ಆಟ ಆಡ್ತಾಳೆ. ಅದ ನಂತರ ಅವಳಿಗೆ ನಾವು ರಾಯಲ್ ಕ್ಯಾನನ್ನು ಸೆರೆಲಾಕ್ 7 ಗಂಟೆಗೆ ಕೊಡ್ತೀವಿ. ಅದಾದ ನಂತರ 9 ಗಂಟೆಗೆ ಅವಳಿಗೆ ಟಾನಿಕ್ ಕೊಡಬೇಕು. ಏನು ಮಲ್ಟಿ ವಿಟಮಿನ್ನು ಮತ್ತು ಕ್ಯಾಲ್ಶಿಯಮ್ದು ಟಾನಿಕ್ ಇರುತ್ತೆ. ತಿಂದ ತಕ್ಷಣ ಸ್ವಲ್ಪ ಮಲ್ಕೊಳ್ತಾಳೆ. ಅವಳಿಗೆ ತಿಂದ ತಕ್ಷಣ ನಿದ್ದೆ ಬರುತ್ತೆ. ಫುಡ್ ಊಟ ಮಾಡಿದ ತಕ್ಷಣ ಸುಮ್ಮನೆ ಮಲ್ಕೊಳ್ತಾಳೆ. ಹೈಪರ್ ಆ್ಯಕ್ಟಿವ್. 5:30ಗೆ ಎದ್ಲು ಅಂದರೆ ಕಂಟಿನ್ಯೂಸ್ ಆಗಿ 7 ಗಂಟೆವರೆಗೂ ಹಾಗೆ ನಾವು ಅವಳಿಗೆ ಫ್ರೀಯಾಗಿ ಬಿಟ್ಬಿಡ್ತೀವಿ. ಕೇಜಿಂದ ಹೊರಗೆ ತೆಗೆದು ಬಿಡ್ತೀವಿ ಆಟ ಆಡ್ಕೊಳ್ಳಿ ಅಂತ. ಏಕೆಂದರೆ ಯಾವಾಗಲೂ ಕೇಜಲ್ಲಿ ಹಾಕಬಾರ್ದು, ಅಗ್ರೆಸಿವ್ ಆಗಿಬಿಡ್ತವೆ, ತುಂಬ ಕೋಪ ಬಂದುಬಿಡುತ್ತೆ ಅವಕ್ಕೆ. ಅದಕ್ಕೇ ನಿದ್ದೆ ಮಾಡೋಕ್ಕೆ ಊಟ ಮಾಡೋಕ್ಕೆ ಮಾತ್ರ ಕೇಜಲ್ಲಿ ಬಿಡ್ತೀವಿ. ಬಾಕಿ ಟೈಮಲ್ಲೆಲ್ಲ ಅವಳಿಗೆ ಹಾಲಲ್ಲಿ ಆಟ ಆಡೋಕ್ಕೆ ಬಿಟ್ಬಿಡ್ತೀವಿ. ಮೇನ್ ಡೋರ್ ಬಾಗಿಲು ತೆಗೆದು ಆಟ ಆಡ್ಕೊಂಡು ಓಡಾಡಿಕೊಂಡು ತುಂಬ ಜಂಪಿಂಗ್ ಮಾಡಿಕೊಂಡೆಲ್ಲ ಇರ್ತಾಳೆ, ರೋರಿಂಗ್ ಮಾಡ್ಕೊಂಡಿರ್ತಾಳೆ ಅಂತ ಹೇಳ್ತೀನಿ. ಇವಾಗ ಮಲಗಿದ್ಲಲ್ವ ಕೇಜ್ ಒಳಗಡೆ, ಊಟ ಮಾಡಿಬಿಟ್ಟು ಮಲಗಿದ್ಲು. ಮತ್ತೆ ಎಬ್ಬಿಸ್ಬಿಟ್ಟು ಇವಾಗ ಟಾನಿಕ್ ಕೊಡೋ ಟೈಮ್ ಆಗಿದೆ 9 ಗಂಟೆಗೆ. ಇವಾಗ ಸ್ವಲ್ಪ ಟಾನಿಕ್ ಕೊಟ್ಬಿಟ್ಟು ಮತ್ತೆ ಸ್ವಲ್ಪ ಅವಳಿಗೆ ಹೊರಗಡೆ ಬಿಡ್ತೀನಿ. ಅಂದರೆ ಬಾಗಿಲು ಮುಂದೆ ರಂಗೋಲಿ ಹಾಕ್ತೀವಲ್ಲ ಅಲ್ಲಿ ನಮ್ಮ ಮನೆ ಬಾಗಿಲು ಮುಂದೆ ಅಷ್ಟೇ, ಇನ್ನೆಲ್ಲೂ ಬಿಡಲ್ಲ ನಾನು. ನಮ್ಮ ಮನೆ ಒಳಗಡೆ ಹಾಲಲ್ಲಿ ಆಟ ಆಡ್ಕೊಂಡಿರ್ತಾಳೆ. ಅದಾಗಿ ಒಂದು ಅರ್ಧ ಗಂಟೆ ಬಿಟ್ಟಿರ್ತೀನಿ. ಮತ್ತೆ ಕೇಜ್ ಒಳಗೆ ಹಾಕಿದ್ರೆ ಟಾನಿಕ್ ಕುಡಿದ್ಬಿಟ್ಟು ಮಲ್ಕೊಳ್ತಾಳೆ. ಇವಳ್ದೇನು ನಮಗೇನು ಅಷ್ಟೊಂದು ನನಗೇನು ಕೆಲಸ ಅನಿಸಲ್ಲ. ಕೆಲವೊಬ್ರು ಹೇಳ್ತಾರೆ ಪ್ರಾಣಿ ಸಾಕಿದ್ರೆ ತುಂಬ ಕೆಲಸ ಇರುತ್ತೆ ಅಂತ. ಖಂಡಿತವಾಗ್ಲೂ ನನಗೇನು ಅನ್ನಿಸ್ತಾನೇ ಇಲ್ಲ. ನನಗೆ ಪ್ರಾಕ್ಟೀಸ್ ಆಗಿದೆ. ಇವಳನ್ನೇನು ನೋಡ್ಕೊಳ್ಳೋದು ಅಂತ ದೊಡ್ಡ ಕೆಲಸ ಇಲ್ಲ ಅಂತಲೇ ಹೇಳ್ತೀನಿ. ಸ್ವಲ್ಪ ಮಸಾಜ್ ಮಾಡ್ತಾಯಿದ್ದೀನಿ. ಇವಾಗ ಡ್ರೈ ಶಾಂಪು ಹಾಕಿ ಮತ್ತು ಗ್ರೂಮಿಂಗ್ ಅಂದರೆ ಕೂಂಬ್ ಕೂಡ ಮಾಡಬೇಕು. ಕೋಟ್ ಏನಿದೆಯಲ್ಲ ಫರ್ ಇದು ಕೋಟ್ ಅವಳದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸಿಕ್ಕಾಗುತ್ತೆ. ಅದಕ್ಕೆ ಡೈಲಿ ಬಾಚಲೇಬೇಕು. ಇದು ನೋಡಿ ಮಲ್ಟಿವಿಟಮಿನ್ನು ಮತ್ತು ಕ್ಯಾಲ್ಶಿಯಮ್ದು ನಾನಿವಾಗ 2 ml ಅವಳಿಗೆ ಟಾನಿಕ್ ಡೈಲಿ 2 ಟಾನಿಕ್ 2 ಟೈಮು, ಬೆಳಗ್ಗೆ ಒಂದು ಸಾರಿ, ರಾತ್ರಿ ಒಂದು 7 ಗಂಟೆಗೆ ಒಂದು ಸಾರಿ. ಬೆಳಗ್ಗೆ 9 ಗಂಟೆಗೆ, ರಾತ್ರಿ ಸಾಯಂಕಾಲ 7 ಗಂಟೆಗೆ. ಅವಳಿಗೆ ಈ ಟಾನಿಕ್ ಟೇಸ್ಟು ತುಂಬ ಇಷ್ಟ. ಟಾನಿಕ್ ಏನು ಅವಳು ಮಣ್ಣು ತಿಂತಾಳೆ, ಪ್ಲಾಸ್ಟಿಕ್ ಪೇಪರು ತಿಂತಾಳೆ, ಗಿಡಗಳ್ನು ತಿಂತಾಳೆ, ಹೂವನೂ ತಿಂತಾಳೆ. ಅವಳ ಬಾಯಿಗೆ ಏನು ಸಿಗುತ್ತೆ ಎಲ್ಲ ತಿಂತಾ ಇರ್ತಾಳೆ. ಅವಳನ್ನ ಕಾಯೋದೇ ಒಂದು ಕಷ್ಟ. ನಾವು ಅದಕ್ಕೆ ಪ್ಲಾಸ್ಟಿಕ್ ಪೇಪರ್ಗಳು ಅದು ಇದು ನಾವು ನೆಲದ ಮೇಲೆ ಅವಳಿಗೆ ಸಿಗೋ ಥರ ಇಡೋದೇ ಇಲ್ಲ ಯಾವುದೂ. ಅಷ್ಟು ಕ್ಲೀನಾಗೆಲ್ಲ ಎತ್ತಿಟ್ಟಿರ್ತೀವಿ. ಇವಾಗ ಇನ್ನೊಂದು ಟಾನಿಕ್ ಇದೆ, ಇದೊಂದು 2 ml.
ನೋಡಿ ಎಷ್ಟು ಕ್ಯೂಟಾಗಿ ಕುಡಿತಾಳಂದರೆ, ಅವಳ ಕ್ಯೂಟ್ನೆಸ್ಸೇ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಒಳ್ಳೆ ಮಗು ಥರ ಅವಳು. ಅವಳು ಮಲ್ಕೊಂಡಾಗ ನೋಡೋಕ್ಕೆ ಒಂದು ಚಂದ. ಒಳ್ಳೆ ಚಿಕ್ಕ ಮಕ್ಕಳು ಮಲಗಿರ್ತಾರಲ್ಲ, 6 ತಿಂಗಳು 9 ತಿಂಗಳು ಮಗು ನೋಡ್ದಂಗೆ ಆಗುತ್ತೆ ಅವಳನ್ನ. 5 ತಿಂಗಳು 6 ತಿಂಗಳು ಮಗು ಮಲಗಿದಾಗ ಹೆಂಗಿರುತ್ತೆ ಹಾಗೆ ಇರುತ್ತೆ ಅವಳು ಮಲ್ಕೊಳ್ಳೋದು ಸ್ಟೈಲ್ಗಳು. ನನಗೆ ತುಂಬ ಇಷ್ಟ ಕ್ಯೂಟ್ನೆಸ್. ಇವಳು ತುಂಬ ಕ್ಯೂಟಾಗಿದ್ದಾಳೆ ಅಂತ ಹೇಳ್ತೀನಿ. ಅಷ್ಟೇ, ಇವಾಗ ಇನ್ನು ಮಲ್ಕೊಳ್ತಾಳೆ. ಬೆಳಗ್ಗೆಲ್ಲ ಆಟ ಆಡಿ ಸುಸ್ತಾಗಿದ್ದಾಳೆ. 5:30ಗೆ ಎದ್ಬಿಟ್ಟು 9 ಗಂಟೆವರೆಗೂ ಆಟ ಆಡಿ ಆಡಿ ಅವಳು ಸುಸ್ತಾಗಿರ್ತಾಳೆ. ಫುಡ್ಡು ಟಾನಿಕ್ಕು ಎಲ್ಲ ಆದಮೇಲೆ ಅವಳು ರೆಸ್ಟಿಂಗ್ ಟೈಮ್ ಅಂತ ಹೇಳ್ತೀನಿ. ಸ್ವಲ್ಪ ಮಲ್ಕೊಳ್ಳಿ ಅವಳು. ನೋಡಿ, ಇದು ಸ್ಕೈ ಕಾಲ್ ಅಂತ. ಇದನ್ನು ವೆಟರ್ನರಿ ಡಾಕ್ಟ್ರು, ನಮ್ಮ ಮನೆ ಹತ್ರನೇ ಪೆಟ್ ಶಾಪ್ ಇದೆ, ಡಾಕ್ಟ್ರ್ ಶಾಪ್ ಇದೆ. ತುಂಬ ಒಳ್ಳೆ ಡಾಕ್ಟರ್ಸ್ ಎಲ್ಲ ಇರ್ತಾರೆ ಅವರು. ಅಲ್ಲಿ ವ್ಯಾಕ್ಸಿನ್ನು ಕೊಡಿಸ್ಕೊಂಡು ಅವಳಿಗೆ ಟಾನಿಕ್ ಇದೆಲ್ಲ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಡಾಕ್ಟ್ರು ಏನು ಹೇಳ್ತಾರೆ, ವೆಟರ್ನರಿ ಡಾಕ್ಟ್ರು ಏನು ಹೇಳಿದ್ದಾರೆ, ನಾವು ಅದನ್ನು ಮಾತ್ರ ಫಾಲೋ ಮಾಡ್ತೀವಿ. ನಮ್ಮ ಇಷ್ಟದ ಪ್ರಕಾರ ನಾವು ತಿನ್ನೋಕ್ಕೆ ಕೊಡೋದು ಅದೆಲ್ಲ ಮಾಡಲ್ಲ. ಟೈಮ್ ಟು ಟೈಮ್ ಅವಳಿಗೆ ಟಾನಿಕ್ಕು ಫುಡ್ಡು ಕೊಟ್ಟು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತಲೇ ಹೇಳ್ತೀನಿ. ಇನ್ನು 16ನೇ ತಾರೀಕು ಮತ್ತೆ ಇವಾಗಲೇ ಈ ಮಂತಲ್ಲಿ ಹೋಗಬೇಕು, ವ್ಯಾಕ್ಸಿನ್ ಹಾಕಿಸ್ಕೊಂಡು ಗ್ರೂಮಿಂಗ್ ಏನಾದರೂ ಮಾಡ್ತಾರೆ. ಅವಳಿಗೆ ಸ್ನಾನ ಬಾತ್ ಅದೆಲ್ಲ ಕೇಳಬೇಕು. ನೋಡಿ, ಪ್ರೋವಿ ಬೂಸ್ಟ್ ಅಂತ, ಇದನ್ನು ಅಷ್ಟೇ ಅವಳಿಗೆ ಮಲ್ಟಿವಿಟಮಿನ್ ಇದು ಸಿರಪ್ ಅಂತ ಹೇಳ್ತೀನಿ. ಇದು 300 ರುಪೀಸು, ಅದು 190 ರುಪೀಸ್ ಏನೋ. ಅದು ಸ್ಕೈಕಲ್ ಬಂದು 190 ರುಪೀಸು. ಮತ್ತು ವ್ಯಾಕ್ಸಿನ್ ಎಲ್ಲ 1000 ರುಪೀಸ್ ಇರುತ್ತೆ. ಮತ್ತೇನಾದರೂ ಬೇರೆ ಏನಾದರೂ ಅವಳಿಗೆ ಇದು ಏನು ಡಿವರ್ಮಿಂಗ್ ಅಂತೂ ಇವಾಗ 2 ಸಾರಿ ಆಗಿದೆ ಡಿವರ್ಮಿಂಗ್ದು. ಅಂದರೆ ಜಂತು ಹುಳ ಔಷಧಿನೂ ಕೊಟ್ಟೇ ಕೊಡ್ತಾರೆ. ವ್ಯಾಕ್ಸಿನ್ ಹಾಕಿದಾಗ ಜಂತು ಹುಳ ಔಷಧಿ ಕೊಡ್ತಾರೆ. 190 ರುಪೀಸ್ ಇದು. ಇದು ಕ್ಯಾಲ್ಶಿಯಮ್ದು, ಅಂದರೆ ಟೀತು ಚೆನ್ನಾಗಿ ಬರುತ್ತೆ, ಆಮೇಲೆ ವಿಷನ್ನು ಚೆನ್ನಾಗಿ ಕ್ಲಿಯರ್ ಆಗಿರುತ್ತೆ, ಗ್ರೋತ್ ಚೆನ್ನಾಗಿರುತ್ತೆ.